ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಭಾರತ ಮತ್ತು ಬಾಂಗ್ಲಾದೇಶದ ನಡುವಿನ ಸಂಬಂಧ ಇವತ್ತು ಬಹಳ ಮಹತ್ವದ ಬೆಳವಣಿಗೆ ಆಗಿದೆ. ಥಾಯ್ಲೆಂಡಿನ ಬ್ಯಾಂಕಾಕ್ನಲ್ಲಿ ನಡೆದ ಶೃಂಗಸಭೆ, ಈ ಸಂದರ್ಭದಲ್ಲಿ ನಡೆದ ಮಾತುಕತೆ ಬೆಳವಣಿಗೆಗಳು, ಇದು ಭಾರತ ಮತ್ತು ಬಾಂಗ್ಲಾದೇಶದ ನಡುವಿನ ಸಂಬಂಧ ಏನಿದೆ, ಕೆಟ್ಟು ಹೋದ ಸಂಬಂಧಕ್ಕೆ ಪ್ಯಾಚ್ ಮಾಡುವ, ಸಿಮೆಂಟ್ ಹಾಕುವ ಕೆಲಸ ನಡೆದಂತೆ ಕಾಣುತ್ತೆ. ಇದು ಸ್ವಾಗತಾರ್ಹವಾದದ್ದು. ಕೇವಲ ಭಾರತ ಬಾಂಗ್ಲಾದೇಶ ಜಗಳ ಮಾಡ್ತಾ ಇದ್ದರೆ ಆಗಲ್ಲ, ಬೈಕಂಡು ಓಡಾಡ್ತಾ ಇದ್ದರೆ ಆಗಲ್ಲ, ಅದು ಡಿಪ್ಲೊಮಸಿನೇ ಅಲ್ಲ. ಆದರೆ ಇವತ್ತು ನಡೆದದ್ದೇನು? ಏನು ಈ ಶೃಂಗಸಭೆ ನಡೀತಾ ಇದೆ ಥಾಯ್ಲೆಂಡ್ನ ಬ್ಯಾಂಕಾಕಲ್ಲಿ. ಆ ಸಂದರ್ಭದಲ್ಲಿ ಇವತ್ತು ಪ್ರಧಾನಿ ನರೇಂದ್ರ ಮೋದಿಯವರು ಬಾಂಗ್ಲಾದೇಶದ ಚೀಫ್ ಅಡ್ವೈಸರ್ ಜೊತೆ ಮಾತುಕತೆ ನಡೆಸಿದರು, ಮೊಹಮ್ಮದ್ ಯೂನುಸ್ ಜೊತೆ. ಈ ಮಾತುಕತೆ ಫಲಪ್ರದ ಆಗಿದೆ ಅಂತ ಎರಡೂ ದೇಶಗಳ ವಕ್ತಾರರುಗಳು ಸ್ಪಷ್ಟಪಡಿಸಿದ್ರು. ಬಾಂಗ್ಲಾದೇಶದ ವಕ್ತಾರರು ಕೂಡ it is productive and constructive ಅಂತ ಮಾತನ್ನು ಹೇಳಿದರು. ಅದೇ ರೀತಿ ಭಾರತದ ಕಡೆ ನಡೆದ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಇದೇ ಅಭಿಪ್ರಾಯವನ್ನು ವ್ಯಕ್ತಪಡಿಸಲಾಯಿತು. ಇದು ಸ್ವಾಗತಾರ್ಹವಾದದ್ದು. ಆದರೆ ಏನು ನಡೀತು ಮಾತುಕತೆಯಲ್ಲಿ? ಈಗ ಬಂದಿರುವ ಮಾಹಿತಿಗಳ ಪ್ರಕಾರ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಮೊಹಮ್ಮದ್ ಯೂನುಸ್ ನಡುವಿನ ಮಾತುಕತೆ ಸಂದರ್ಭದಲ್ಲಿ ಚರ್ಚೆಗೆ ಬಂದಿದ್ದು ಬಹಳಷ್ಟು ವಿಚಾರಗಳು. ಮೊದಲನೇದಾಗಿ, ಬಾಂಗ್ಲಾದ ಪದಚ್ಯುತ ಪ್ರಧಾನಿ ಶೇಖ್ ಹಸೀನಾ ಅವರನ್ನು ತಮ್ಮ ದೇಶಕ್ಕೆ ತಮಗೆ ಒಪ್ಪಿಸಬೇಕು ಅನ್ನುವ ಮನವಿಯನ್ನು ಬಾಂಗ್ಲಾದೇಶದ ಯೂನುಸ್ ಅವರು ಇನ್ನೊಮ್ಮೆ ಮಾಡಿದರು. ಈ ಸಂಬಂಧದಲ್ಲಿ ಭಾರತದ ಪ್ರತಿಕ್ರಿಯೆ ಏನಿತ್ತು ಅನ್ನುವ ವಿವರ ಇನ್ನೂ ಬಹಿರಂಗ ಆಗಿಲ್ಲ. ಸೊ ಅದರ ಜೊತೆಗೆ ಒಂದು ಗಂಗಾ ನದಿ ನೀರಿನ ಹಂಚಿಕೆಯ ಬಗ್ಗೆ ಇಬ್ಬರು ನಾಯಕರುಗಳು ಚರ್ಚೆ ನಡೆಸಿದರು ಮತ್ತು ತೀಸ್ತಾ ನದಿ ಏನಿದೆ ಯೋಜನೆ, ಅದರ ಬಗ್ಗೆ ಕೂಡ ಚರ್ಚೆ ನಡೀತು ಅಂತ ವರದಿಗಳು ತಿಳಿಸಿವೆ. ಸೊ ನರೇಂದ್ರ ಮೋದಿಯವರು ಬಹಳ ಮುಖ್ಯವಾಗಿ, ಇದು ನನಗೆ ಭಾಳ ಇಂಪಾರ್ಟೆಂಟ್ ಅನಿಸುತ್ತೆ, ಅವರು ಬಾಂಗ್ಲಾದೇಶದಲ್ಲಿ ಜನತಾಂತ್ರಿಕ ಸರ್ಕಾರ ಅಧಿಕಾರಕ್ಕೆ ಹಿಡಿಯುವ ಬಗ್ಗೆ ಹೆಚ್ಚು ಒತ್ತು ನೀಡಿದರು. ಅಂದರೆ ಪ್ರಜಾಪ್ರಭುತ್ವ ಏನಿದೆ, ಜನತಾಂತ್ರಿಕ ಸರ್ಕಾರ ಬಾಂಗ್ಲಾದೇಶದಲ್ಲಿ ಸ್ಥಾಪನೆಯಾಗಬೇಕು, ಅನ್ನೋದ್ರ ಜೊತೆಗೆ ಚುನಾವಣೆ ಏನಿದೆ, ಆದಷ್ಟು ಬೇಗ ಚುನಾವಣೆಯನ್ನು ಬಾಂಗ್ಲಾದೇಶದಲ್ಲಿ ನಡೆಸಬೇಕು ಅನ್ನೋ ಮಾತನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು ಹೇಳಿದರು. ಅದರ ಜೊತೆಗೆ ಅಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೆದಂಥ ವಿಚಾರ ಏನಿದೆ ಆ ವಿಚಾರವನ್ನು ಪ್ರಸ್ತಾಪಿಸಿದರು. ಸೊ ಬಾಂಗ್ಲಾದಲ್ಲಿರುವ ಅಲ್ಪಸಂಖ್ಯಾತರ ರಕ್ಷಣೆ ಮಾಡುವುದು ತಮ್ಮ ಜವಾಬ್ದಾರಿ ಅನ್ನೋ ಮಾತನ್ನು ಮೊಹಮ್ಮದ್ ಯೂನುಸ್ ತಿಳಿಸಿದರು. ಸೊ ಈ ಒಂದು ಮಾತುಕತೆಗೆ ಪೂರ್ವಭಾವಿಯಾಗಿ ಬಹಳ ಮಹತ್ತರ ಬೆಳವಣಿಗೆ ನಿನ್ನೆ ನಡೀತು. ಅದು ಭಾರತದ ವಿದೇಶಾಂಗ ಸಚಿವ ಜೈಶಂಕರ್ ಅವರು ಅಲ್ಲಿ ಆಡಿರುವ ಮಾತುಗಳು. ಅವರು ಬಹಳ ಸ್ಪಷ್ಟವಾಗಿ ಮೊಹಮ್ಮದ್ ಯೂನುಸ್ ಸಾಹೇಬರಿಗೆ ಉತ್ತರವನ್ನು ಕೊಟ್ಟರು. ಏನು ಉತ್ತರವನ್ನು ಕೊಟ್ಟರು? ಈ ಮೊಹಮ್ಮದ್ ಯೂನುಸ್ ಸಾಹೇಬರು ಚೀನಾಕ್ಕೆ ಹೋದಾಗ ಭಾರತವನ್ನು ಕೆರಳಿಸುವ ಹೇಳಿಕೆಯನ್ನು ನೀಡಿದರು. ಸಾಧಾರಣವಾಗಿ ಡಿಪ್ಲೊಮಸಿ ಗೊತ್ತಿರುವ ಯಾವ ನಾಯಕ ಕೂಡ ಈ ರೀತಿ ಹೇಳಿಕೆ ಕೊಡಲ್ಲ. ಚೀನಾಕ್ಕೆ ಹೋಗ್ಬಿಟ್ಟು ಚೀನಾದಲ್ಲಿ ನಿಂತ್ಕೊಬಿಟ್ಟು ಭಾರತದ ಈಶಾನ್ಯ ರಾಜ್ಯಗಳು 7 ರಾಜ್ಯಗಳಿವೆ, ಸೆವೆನ್ ಸಿಸ್ಟರ್ಸ್ ಅಂತ ಕರೀತಾರೆ, ಆ ರಾಜ್ಯಗಳು ಲ್ಯಾಂಡ್ ಲಾಕ್ಡ್ ಅಂತ, ಲ್ಯಾಂಡ್ ಲಾಕ್ಡ್ ಅದಕ್ಕೆ. ಸೊ ಸಮುದ್ರ ನಮ್ಮದೇನೆ, ಸೊ ನಮ್ಮ ಸಮುದ್ರದ ಭಾಗ ಏನಿದೆ ಅದನ್ನು you see that ಬಳಸ್ಕೊಂಡು ಎಸ್ ಚೀನಾ ವ್ಯಾಪಾರ ವಹಿವಾಟು ಮಾಡ್ಬೋದು ಅನ್ನೋ ಮೂಲಕ ಭಾರತಕ್ಕೆ ಸೆಡ್ಡು ಹೊಡೆಯುವ ರೀತಿಯಲ್ಲಿ ಅವ್ರು ಮಾತನಾಡಿದರು. ಈ ಮಾತಿಗೆ ಉತ್ತರವನ್ನು ಭಾರತ ಸರ್ಕಾರ ಕೊಟ್ಟಿರಲಿಲ್ಲ. But Jaishankar did it, I appreciate. ಅವರು ನಿನ್ನೆ ಮಾತಾಡ್ತಾ ಹೇಳಿದರು, ಭಾರತದ ಒಟ್ಟಾರೆ ಸಮುದ್ರ ದಂಡೆ ಎಷ್ಟಿದೆ ಅನ್ನೋದನ್ನು ಹೇಳಿದರು. ಎಲ್ಲೆಲ್ಲಿದೆ ಅರಬ್ಬಿ ಸಮುದ್ರ, ಎಲ್ಲಿದೆ ಬಂಗಾಲ್ ಕೊಲ್ಲಿಯಲ್ಲಿ ನಮ್ಮದು ಎಷ್ಟಿದೆ, ಎಷ್ಟು ಸಾವಿರ ಕಿಲೋಮೀಟ್ರ್ ಇದೆ, ಹುಷಾರಿ ಅರ್ಥ ಮಾಡ್ಕೊಳ್ಳಿ ನಮ್ದು ಅನ್ನೋ ಮಾತನ್ನು ಅವರು ನಿನ್ನೆ ಇದೇ ಸಮಿಟ್ನಲ್ಲಿ ಹೇಳಿದ್ದು. ಇದೊಂದು ರೀತಿ ಯುನೂಸ್ ಅವರಿಗೆ ಮುಖಭಂಗ ಆಗುವ ರೀತಿಯಲ್ಲಿಯೇ ನಿನ್ನೆ ಜೈಶಂಕರ್ ಉತ್ತರ ಕೊಟ್ಟಿದ್ದು. ಸೊ ಇವತ್ತು ಪ್ರಧಾನಿಯವರು ಬಹಳ ಸ್ಪಷ್ಟವಾಗಿ ಕೆಲವು ಪ್ರಮುಖ ವಿಚಾರಗಳ ಪ್ರಸ್ತಾಪವನ್ನು ಮಾಡಿದ್ರು ಯೂನುಸ್ ಅವರ ಜೊತೆಗೆ. ಯೂನುಸ್ ಕೂಡ ಅದೇ ರೀತಿ ಪ್ರತ್ಯುತ್ತರ ನೀಡಿದ್ರು. ಅದಕ್ಕೆ ಅದು ಕನ್ಸ್ಟ್ರಕ್ಟಿವ್ ಡೈಲಾಗ್ ಅಂತ ಕರೀತಾರೆ. ಅದು ಒಂಥರ ಕ್ರಿಯಾತ್ಮಕವಾದ ಸಂವಾದ, ಮಾತುಕತೆ ಅನ್ನಿ. ಇದು ಮುಖ್ಯ ಆಗೋದಕ್ಕೆ ಇನ್ನೊಂದು ಕಾರಣ ಅಂತಂದರೆ, ಬಾಂಗ್ಲಾದಲ್ಲಿ ಶೇಖ್ ಹಸೀನಾ ಅವರ ಅನ್ನ ಪದಚ್ಯುತಗೊಳಿಸಿ ಈ ಮಧ್ಯಂತರ ಸರ್ಕಾರವನ್ನು ಏನೋ ಅಧಿಕಾರಕ್ಕೆ ಬಂದ ಮೇಲೆ ಎರಡೂ ದೇಶಗಳ ಸಂಬಂಧ ತಳಮಟ್ಟವನ್ನು ತಲುಪಿ ಹೋಗಿತ್ತು.
ಇದರ ಭಾಳಷ್ಟು ಮಾಧ್ಯಮದ ಪಾತ್ರಗಳು ಇವೆ. ಮಾಧ್ಯಮಗಳು ಇಡೀ ಈ ಘಟನೆಯನ್ನು ಸ್ವೀಕರಿಸಿದ ರೀತಿ ಅದನ್ನು ಹಿಂದೂ ಮುಸ್ಲಿಂ ಅಂತ ಪರಿವರ್ತನೆ ಆದದ್ದು. ಅದು ನಾನು ಭಾಳ ಸಂದರ್ಭದಲ್ಲಿ ಹೇಳಿದ್ದೀನಿ, ಅದು ಬಹುಮುಖ್ಯವಾಗಿ ಹಿಂದೂ ಮುಸ್ಲಿಂ ಆಗಿರಲಿಲ್ಲ. ಶೇಖ್ ಹಸೀನಾನನ್ನು ಯಾರು ಬೆಂಬಲಿಸ್ತಾರೋ ಅವರನ್ನ ಟಾರ್ಗೆಟ್ ಮಾಡಲಾಗಿತ್ತು. ಎಸ್ಪೆಷಲಿ ಬಾಂಗ್ಲಾದೇಶದಲ್ಲಿರುವ ಅಲ್ಪಸಂಖ್ಯಾತರು ಶೇಖ್ ಹಸೀನಾ ಅವರಿಗೆ ಬೆಂಬಲ ಕೊಟ್ಟಿದ್ರು. ಇಷ್ಟೇ ಭಾಳ ಸರಳವಾದದ್ದು. ಅದು ಕೇವಲ ಧಾರ್ಮಿಕ ಕಾರಣ ಮಾತ್ರ ಅಲ್ಲ, ಆದರೆ ಅದರ ಪರಿಣಾಮಗಳು ಬೇರೆ ಬೇರೆ ಆಗ್ತಾ ಹೋದವು. ಪಾಕಿಸ್ತಾನ ಇಡೀ ಬಾಂಗ್ಲಾದೇಶದ ವಿಚಾರದಲ್ಲಿ ಹೆಚ್ಚು ಇಂಟರ್ಫಿಯರೆನ್ಸು, ISI ಚಟುವಟಿಕೆಗಳು, ಬಾಂಗ್ಲಾದೇಶಕ್ಕೆ ಪಾಕಿಸ್ತಾನದ ISI chief ಭೇಟಿ ಕೊಟ್ಟಿದ್ದು. ಸೊ ಮೊಹಮ್ಮದ್ ಯೂನುಸ್ ಸಂಪೂರ್ಣವಾಗಿ ಪಾಕಿಸ್ತಾನಕ್ಕೆ ಬಾಗಿಲು ತೆಗೆದು ಚೀನಾ ಮತ್ತು ಪಾಕಿಸ್ತಾನ ಏನಿದೆ, ಸೊ ಅವರು ತಮಗೆ ಹತ್ತಿರ ಅಂದ್ಕೊಂಡಿದ್ರು. ಆದರೆ ಅವ್ರು ಯಾರೋ ಅವ್ರ ಸಹಾಯಕ್ಕೆ ಬರೋ ಸಿಚುವೇಶನ್ ಇರಲಿಲ್ಲ. ಫಾರ್ ಎಕ್ಸಾಂಪಲ್, ಕೆಲವುಗಳ ಹಿಂದೆ ಈ ರೀತಿ ಭಾರತ ವಿರೋಧಿ ಹೇಳಿಕೆಯನ್ನು ಕೊಡೋ ಸಂದರ್ಭದಲ್ಲೂ ಕೂಡ 50,000 ಕ್ವಿಂಟಲ್ ಅಕ್ಕಿ ಬೇಕು ಅಂತಂದ್ರೂ ಭಾರತ ಕೊಡ್ತು. ಅಂದರೆ ಎಲ್ಲ ಕಡೆಯಿಂದ ಭಾರತ ಬಾಂಗ್ಲಾದೇಶ ಸುತ್ತುವರೆದಿದೆ, ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಅದ್ರ ಜೊತೆಗೆ ಇನ್ನೊಂದು ಮಹತ್ವದ ಬೆಳವಣಿಗೆ ಕೂಡ ನಡೀತು. ಅದು ಮಯನ್ಮಾರ್ನ ಸೇನಾ ಮುಖ್ಯಸ್ಥರ ಜೊತೆ, ಹಿರಿಯ ಅಧಿಕಾರಿಗಳ ಜೊತೆ ಪ್ರಧಾನಿ ನರೇಂದ್ರ ಮೋದಿ ನಡೆಸಿದ ಮಾತುಕತೆ. This is also most important. ಯಾಕೆಂದರೆ ಈಗ ಮಯನ್ಮಾರ್ನಲ್ಲಿ ನಡೆದ ದುರಂತ ಒಂದು ಕಡೆ, ಅದಕ್ಕೆ ಸಹಾಯ ಮಾಡೋದಕ್ಕೆ ಭಾರತ ಆಪರೇಷನ್ ಬ್ರಹ್ಮ ಅಂತ ಮಾಡಿದ್ದು. ಸುಮಾರು 200 ಚಿಲ್ಲರೆ ಭಾರತೀಯರು, ಬೇರೆ ಬೇರೆ ಸಿಬ್ಬಂದಿಗಳು, ಇನ್ನೊಬ್ಬರು ಅಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೊ ಕೆಲಸ ಮಾಡುವುದು ಮಾತ್ರ ಅಲ್ಲ, ಅಲ್ಲಿ ಆಸ್ಪತ್ರೆಯನ್ನು ತೆರೆದು ಎಲ್ಲ ಕೆಲಸವನ್ನು ಮಾಡಿ, ಅದ್ರ ಜೊತೆಗೆ ಸ್ಟ್ರಾಟಜಿಕಲಿ ಮಯನ್ಮಾರ್ ಜೊತೆಗಿರೋ ಭಾರತ ಸಂಬಂಧ ಭಾಳ ಮುಖ್ಯವಾದ್ದು. ಅದನ್ನಿಟ್ಟುಕೊಂಡು ನೀವು ಪಾಕಿಸ್ತಾನವನ್ನು you see that ನಿಯಂತ್ರಣದಲ್ಲಿ ಇಡೋಕ್ಕೆ ಸಾಧ್ಯ. ಯಾಕೆಂದರೆ ಒಂದು ಕಡೆ ಮಯನ್ಮಾರ್ ಏನಿದೆ, ಮಯನ್ಮಾರ್ನಲ್ಲಿ ಎಸ್, ಸೊ ಈ ಒಂದು ಮಾತುಕತೆ ಕೂಡ ಕನ್ಸ್ಟ್ರಕ್ಟಿವ್ ಆದದ್ದು. ಮತ್ತು ಭಾರತ ಮಯನ್ಮಾರ್ ಮೂಲಕ ಒಂದು ರಸ್ತೆ ನಿರ್ಮಾಣಕ್ಕೆ ಹೊರಟಿದೆ. ಅದು ಮಯನ್ಮಾರ್ ಮೂಲಕ ಥಾಯ್ಲೆಂಡ್ ಹೀಗೆ ಫುಲ್ ಹೋಗುತ್ತೆ. ಸೌತ್ ಈಸ್ಟ್ ಏಷ್ಯಾ ಅಂತ ನಾವೇನಂತೀವಿ, ಆ ಪ್ರದೇಶಗಳನ್ನೆಲ್ಲ ಕವರ್ ಮಾಡುವಂಥ ಭಾಳ ಮಹತ್ವದ ಯೋಜನೆ. ಸೊ ಈ ಬಗ್ಗೆ ಕೂಡ ಎಸ್ ಪ್ರಧಾನಿ ನರೇಂದ್ರ ಮೋದಿಯವರು ಮಯನ್ಮಾರ್ ಸೇನಾ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ನಡೆಸಿದ್ದು ಕೂಡ ಮಹತ್ವದ ಬೆಳವಣಿಗೆ. ಅದರ ಜೊತೆಗೆ ಈ ಒಂದು 5 ದೇಶಗಳ ಈ ಒಂದು ಶೃಂಗಸಭೆ ಏನಿದೆ, ಇದು ಮತ್ತೊಂದು ಬಹಳ ಮಹತ್ವದಕ್ಕಾದದ್ದೇನಿದೆ, ಈ ಟ್ರಂಪ್ ಸಾಹೇಬರ ಈ ಟ್ಯಾರಿಫ್ ಇದೆಯಲ್ಲ, ಈ ಸಿಕ್ಕಾಪಟ್ಟೆ ಹಾಕಿದ್ದು, ಅದಾದ ಮೇಲೆ ಈ ಸಮಾನ ತೆರಿಗೆ ವಿಧಿಸುವ ಬಗ್ಗೆ ಈ ರಾಜ್ಯಗಳು ಚರ್ಚೆ ಮಾಡಿದ್ವು, ಇದು ಕೂಡ ಈ ದೇಶಗಳು ಚರ್ಚೆ ಮಾಡಿದ್ವು, ಇದು ಕೂಡ ಬಹಳ ಮಹತ್ವದ ಅಂತ ನಂಬಿದ್ದೀನಿ. ಅಂದರೆ ತೆರಿಗೆ ಒಂದು ಸ್ಟ್ರಕ್ಚರ್ ಇರಬೇಕಾಗತ್ತೆ ತೆರಿಗೆ. ಸೊ ಆ ಸ್ಟ್ರಕ್ಚರ್ ಏನಿದೆ, ಆ ಸ್ಟ್ರಕ್ಚರ್ ಬಗ್ಗೆ ಇದು ನಡೆದದ್ದು. ಇನ್ನು ಇದಾದ ಮೇಲೆ ಪ್ರಧಾನಿ ನರೇಂದ್ರ ಮೋದಿಯವರು ಶ್ರೀಲಂಕಾ ಕೂಡ ಭೇಟಿ ನೀಡ್ತಾ ಇದ್ದಾರೆ. ಅದು ಭಾಳ ಮುಖ್ಯ. ಅಂದರೆ ನಮ್ಮ ನೆರೆಹೊರೆಯವರು ಮುಖ್ಯ ಅನ್ನುವ ಅರಿವೇನಿದೆ ಅದು ಈಗ ಮೋದಿಯವರಿಗೆ BJP ಸರ್ಕಾರಕ್ಕೆ ಬರ್ತಿದೆ ಅಂತ. ಮೊದಲು ಸೆಡ್ ಹೊಡೆದು ನಿಂತರು, ಹಾ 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 ಹೋ ಅಂದರು. ಹಾ, ಇನ್ನೊಂದು ಹೇಳೋಕೆ ಬರ್ತೇನೆ, ನೇಪಾಳದ ಪ್ರಧಾನಿ ಜೊತೆ ಕೂಡ ಈ ಸಂಜೆ ಈಗ ಮಾತನಾಡ್ತಾ ಇದ್ದಾರೆ, ಅವರ ಸಮಾಲೋಚನೆ ನಡೀತಾ ಇದೆ ನರೇಂದ್ರ ಮೋದಿ ಆ್ಯಂಡ್ ನೇಪಾಳದ ಪ್ರಧಾನಿ ಓಲಿ ಅವರ ಜೊತೆ. ಸೊ ಇದು ಕೂಡ ಮಹತ್ವ. ಯಾಕಂದರೆ ಓಲಿ ನೇಪಾಳ ಕೂಡ ಓಲಿಯವರ ಆಡಳಿತ ಸಂದರ್ಭದಲ್ಲಿ ಸ್ಲೋಲಿ ಚೀನಾದ ಕಡೆ ಹೋಗಿ ಸರೆಂಡರ್ ಆಗ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಪಾತ್ರನೂ ಇತ್ತು. ಯಾಕಂದರೆ ಮೋದಿಯವರ ವಿದೇಶಾಂಗ ನೀತಿಯಲ್ಲಿ ಅವರು ಮೊದಲು ಒಂಥರ ನೇಪಾಳವನ್ನು ಫನಿಷ್ ಮಾಡೋ ಹಾಗೆ, ನಾವು ದೊಡ್ಡಣ್ಣ ಹುಷಾರಿ, ಹೊತ್ಕ ಮುಚ್ಕೊಂಡು ಕಾಲು ಕೈ ಪಂಚೇಂದ್ರಿಯ ಮುಚ್ಚು ನಾವಿದ್ದೀವಿ, ಈ ರೀತಿ ಮಾಡಿದರು. ಅದು ಗೊತ್ತಿದೆ, ಅದು ಈಸಿ. ಅದು ಎಲ್ಲಿವರೆಗೆ ಹೋಗಿತ್ತು ಅಂದರೆ ನೇಪಾಳದ ನಕಾಶೆ ಒಳಗೆ ಭಾರತದ ಸ್ಥಳಗಳನ್ನೆಲ್ಲ ಸೇರಿಸ್ಬಿಟ್ಟು ಅಲ್ಲಿ ಏನೋ ಗಲಾಟೆ ನಡೆದ್ರೆ ನಾವು ಆಗ್ಬಿಟ್ಟು ನಾವಿಲ್ಲಿಂದ ಪೆಟ್ರೋಲ್ ಕಳ್ಸೋದು ನಿಲ್ಲಿಸಿ ಹಳ ಹೋಗಲಿ ಭಾರತ ಸಹವಾಸ ಅಂತ ನೇಪಾಳ ಹೋಗ್ಬಿಟ್ಟು ಚೀನಾದ ಜೊತೆ ಸಂಬಂಧ ಅಲ್ಲಿಂದ ಮಾಡಿದ್ದೆಲ್ಲ ಬೆಳವಣಿಗೆಗಳಾಗಿವೆ. ಅದ್ರ ಬಗ್ಗೆ ನಾನು ಬೇರೆ ಬೇರೆ ಸಂದರ್ಭದಲ್ಲಿ ಮಾತನಾಡಿದೆ. ಸೊ ನೇಪಾಳದ ಜೊತೆ ಒಂದು ರೀತಿ ದೊಡ್ಡಣ್ಣನ ವರ್ತನೆಯನ್ನು ತೋರಿಸಿದ್ದು. ಅದ್ರ ಜೊತೆ ಬಾಂಗ್ಲಾದೇಶದ ಆಂತರಿಕ ಬೆಳವಣಿಗೆಗಳೇನಿವೆ, ಆ ಬೆಳವಣಿಗೆಗಳಲ್ಲಿ ಅಲ್ಲಿ ಜನರಿಗಿಂತ ಅಲ್ಲಿ ನಾಯಕರು ಮುಖ್ಯ ಅನ್ನುವಂತೆಯೇ ಬಿಹೇವ್ ಮಾಡಿದ್ರು. ಸೊ ಯಾಕೆಂದರೆ ಯಾವುದೇ ದೇಶದಲ್ಲಿ ಒಂದು ಕ್ರಾಂತಿ ಇನ್ನೊಂದು ನಡೆದಾಗ ಆ ಜನರು ಮುಖ್ಯನೇ ಹೊರತು ನಾಯಕರುಗಳಲ್ಲ. ಈ ನಾಯಕರುಗಳು ಮುಖ್ಯ ಅನ್ನುವ politics is always too dangerous ಅಂತ. ಈ ನೀತಿಯನ್ನು ಮೋದಿ, BJP, ನಮ್ಮ ಮಾಧ್ಯಮಗಳು ಅನುಸರಿಸ್ತಾ ಬಂದ್ವು. ಸೊ ಶೇಖ್ ಹಸೀನಾ ಬಹಳ ಮುಖ್ಯ ಅನ್ನುವ ರೀತಿಯಲ್ಲಿ ಶೇಖ್ ಹಸೀನಾ ಅಲ್ಲಿಯ ಜನರ ಮೇಲೆ ನಡೆಸಿದ ದೌರ್ಜನ್ಯಗಳ ಬಗ್ಗೆ ಮಾತೇ ಆಡಲಿಲ್ಲ, ಅದನ್ನು ಮುಚ್ಚಾಕುವ ಯತ್ನ ನಡೀತು, ನಾವು ಮಾತನಾಡಲ್ಲ ಅಂತ. ಅದ್ರ ಜೊತೆಗೆ ಈ ಭೇಟಿಗೆ ಸಂದರ್ಭದಲ್ಲಿ you see that ಚೀನಾಕ್ಕೆ ಹೋಗುವಕ್ಕಿಂತ ಮೊದಲು ಮೊಹಮ್ಮದ್ ಯೂನುಸ್ ಅವರು ಭಾರತಕ್ಕೆ ಬರುವ ಕುರಿತು ಮಾತನಾಡಿದ್ರು, ನಮ್ಮದು ರೆಸ್ಪಾನ್ಸೇ ಇರಲಿಲ್ಲ. ಸೊ ಅದಾದಮೇಲೆ ಅವರು ಚೀನಾಕ್ಕೆ ಹೋಗಿ ಸೆಡ್ ಹೊಡೆದ್ರು. ಅವರು ಸೆಡ್ ಹೊಡೆದು ವಾಪಸ್ ಬಂದು ಅಲ್ಲಿ ಭಾರತದ ವಿರುದ್ಧನೇ ಸೆಡ್ ಹೊಡೆದ್ರು. ಆದರೆ ಅದು ಚೀನಾ ಇದು ಎಷ್ಟರ ಮಟ್ಟಿಗೆ ಫಲಪ್ರದ ಆಯಿತು ಅನ್ನೋದು ಬೇರೆ ಕೆಲವು ಯೋಜನೆಗಳಿಗೆ ಸಂಬಂಧಪಟ್ಟ ಹಾಗೆ ಸಹಿ ಹಾಕಲಾಯಿತು. Everything is happen. ಆದರೆ ಅದಾದ ಮೇಲೆ ಭಾರತ ಮತ್ತು ಭಾರತ ಮತ್ತು ಬಾಂಗ್ಲಾದೇಶ ಏನಿವೆ ಒಂದು ಈ ಇಬ್ಬರು ಕೂಡ ಇಂಟರ್ ಡಿಪೆಂಡೆನ್ಸಿ ಇದೆ ಬೇರೆ ಬೇರೆ ಕಾರಣಗಳಿಗಾಗಿ. ಇನ್ನೊಂದು ಸಂದರ್ಭದಲ್ಲಿ ಏನು ಯಾವ ರೀತಿ ಇಂಟರ್ ಡಿಪೆಂಡೆನ್ಸಿ ಅನ್ನೋದು ಹೇಳ್ತೀನಿ. ಭಾರತ ಕೂಡ ಬಾಂಗ್ಲಾದೇಶವನ್ನು ಬಿಟ್ಟಿರೋಕ್ಕಾಗಲ್ಲ, ಸೆಕ್ಯೂರಿಟಿ ರೀಸನ್ಸ್ ಬೇರೆ ಬೇರೆ ರೀಸನ್. ಅದರಂತೆ ಬಾಂಗ್ಲಾದೇಶ ಕೂಡ ಏನು ಮಾಡೋಕ್ಕಾಗಲ್ಲ, they can't do it. ಯಾಕಂದರೆ ಈಗಂತೂ ಅವರ ಟೆಕ್ಸ್ಟೈಲ್ ಇಂಡಸ್ಟ್ರಿ ನೆಲ ಕಚ್ಚೋಗ್ಬಿಟ್ಟಿದೆ. ಮೇನು ಬಾಂಗ್ಲಾದೇಶಕ್ಕೆ you see that ಹಣ ಬರುವುದು ಟೆಕ್ಸ್ಟೈಲ್ ಇಂಡಸ್ಟ್ರಿಯಿಂದ ಆಗಿತ್ತು. ಅದು ಭಾರತದ ನೆರವಿಲ್ಲದೆ ನೆಲ ಕಚ್ಚಿ ಹೋಗಿಬಿಟ್ಟಿದೆ. ಈಗ ಅವ್ರು ಪುನರುಜ್ಜೀವನಗೊಳ್ಬೇಕು. ಅದ್ರ ಜೊತೆಗೆ ತೀವ್ರ ರೂಪದ ಆರ್ಥಿಕ ಸಂಕಷ್ಟಕ್ಕೆ ಬಾಂಗ್ಲಾದೇಶ ತಲುಪಿದೆ. ಅವ್ರು ರಕ್ಷಣೆ ಮಾಡೋದಕ್ಕೆ ಪಾಕಿಸ್ತಾನಕ್ಕೆ ಸಾಧ್ಯ ಇಲ್ಲ. ಚೀನಾ ರಕ್ಷಣೆ ಮಾಡಲ್ಲ. ಚೀನಾ ಬೇಕಾದರೆ they will purchase whole Bangladesh. ವಾಗಲೇ ನೀವು ಚಿತ್ಗಾಂಗ್ ಬಂದ್ರೆ ಕೊಡು, ನನಗೆ ತಗೋ ದುಡ್ಡು. ಈ ಒಂದು ರೀತಿ ಅದನ್ನ ಈ ಜಾತಿಯ ಹೆಸರು ಹೇಳಬಾರ್ದು, ಮಾರ್ವಾಡಿ ಅಂದ್ಬಿಟ್ರೆ ತಪ್ಪಾಗುತ್ತೆ. ಸೊ ಟ್ರೇಡ್ ಪ್ರಾಕ್ಟೀಸಸ್ ಹೇಗೆ ಅಂತಂದರೆ, ನಮ್ಮಲ್ಲಿ ಹೇಳ್ತಾರೆ ನೋಡಿ, ಏನಂದರೆ ಬಡ್ಡಿ, ಚಕ್ರ ಬಡ್ಡಿ, ಇನ್ನೊಂದು ಬಡ್ಡಿ, ಬಡ್ಡಿ ಮೇಲೆ ಬಡ್ಡಿ. So China is like that, they're 100% business man. ನಿಂಗೆ ಬೇಕಾರಪ್ಪ 10 ರೂಪಾಯಿ ತಗೋ, ಕೊಡು 50 ರೂಪಾಯಿ, ಎತ್ತಾಕೊಂಡು ಹೋಗ್ತಾರೆ. ಇಲ್ಲಿ ಕೊಡಲ್ವಾ ಬಿಡು, ನಿನ್ನ ಲ್ಯಾಂಡ್ ಕೊಡು, ನಿನ್ನ ಇದು ಕೊಡು. ಮಾಡಿದ್ರಲ್ರಿ ಶ್ರೀಲಂಕಾಕ್ಕೆ ಹೋಗ್ಬಿಟ್ಟು ಅಲ್ಲಿ ಒಂದು ಬಂದರು ತಗೊಬಿಟ್ಟು ಅದ್ರ ಪಾರ್ಟ್ನೇ ತಗೊಂಡು ಫಜೀತಿ ಪಾವನ ಇತ್ತು ಹಾಕ್ಬಿಟ್ರು. ಪಾಕಿಸ್ತಾನ ಅರ್ಧ ಪರ್ಚೇಸ್ ಮಾಡಿದ್ರು. ಪಾಕಿಸ್ತಾನ ಮಾತಾಡೋ ಲೆವೆಲ್ಲೇ ಎಲ್ಲೇ ಇಲ್ಲ ಅವರು ಚೀನಾದ ಎದುರು. ಅವರದ್ದು ಏನು CPEC ಯೋಜನೆ ಇದೆ, ಚೀನಾ ಪಾಕಿಸ್ತಾನ ಕಾರಿಡಾರು, ಆ ಯೋಜನೆ ಮೂಲಕ ಪಾಕಿಸ್ತಾನ ಇದಾಗ್ಬಿಟ್ಟು ಈಗ ಪಾಕಿಸ್ತಾನಕ್ಕೆ ಚೀನಾ ಸೈನ್ಯ ಬೇರೆ ಬರ್ತಾ ಇದೆ. That is the serious. ಅದರಿಂದ ಬಾಂಗ್ಲಾದೇಶ ಕೂಡ ಅದು ಚೀನಾದ ಅಟಿಟ್ಯೂಡ್ ಏನು ಅಂದರೆ ಅವರದ್ದು ವಸಾಹತುವನ್ನು ನಿರ್ಮಿಸ್ಬಿಡ್ತವೆ ದೇಶದಲ್ಲಿ, ವಸಾಹತುನ ಗಾನ್ ಕೇಸ್. ಸೊ ಚೀನಾ ಭಾಳ ಸೀರಿಯಸ್ ಆಗಿ ಬಾಂಗ್ಲಾದೇಶಕ್ಕೆ ಎಂಟ್ರಿ ತಗೊಬಿಟ್ಟಿದ್ರೆ ಅದು ಭಾರತಕ್ಕೆ ಸೆಕ್ಯೂರಿಟಿ ಥ್ರೆಟ್. ಅದು ಶೇಖ್ ಹಸೀನಾ, ಮೊಹಮ್ಮದ್ ಯೂನುಸ್ ಬಿಟ್ಟಾಕ್ಬಿಡಿ ಅವ್ರ ಜಗಳ, ನಮ್ಮ ಅವ್ರು ಹೊಡ್ಕೊಳ್ಳಿ ಬಡ್ಕೊಳ್ಳಿ ಸತ್ತೋಗ್ಲಿ, ನಮ್ಗೇನು ಆಗ್ಬೇಕಾಗಿದೆ ಅವ್ರ ಹಣೆ ಬರ ಅಲ್ವಾ, ನಾವೇನು ಮಾಡೋಕ್ಕಲ್ಲ. ಆದರೆ ಚೀನಾ ಬಂದು ಇಡೀ ಬಾಂಗ್ಲಾದೇಶದಲ್ಲಿ ಈಗಾಗಲೇ ಸಾಕಷ್ಟು ಅದರ ಇನ್ಫ್ಲೂಯೆನ್ಸ್ ಇದೆ. ಅದು ಸೆಕ್ಯೂರಿಟಿವರೆಗೆ, ಸೈನ್ಯದವರೆಗೆ ಹೋಗ್ಬಿಟ್ರೆ, ಪಾಕಿಸ್ತಾನ ಮತ್ತು ಚೀನಾದ ಸೈನಿಕರು ಬಂದ್ಬಿಟ್ಟು ಸ್ಟ್ರಾಟಜಿಕ್ ಪಾಯಿಂಟ್ನಲ್ಲಿ ಬಂದು ಇಳ್ಕೊಬಿಟ್ರೆ ಭಾರತಕ್ಕೂ ಭಾಳ ಸೀರಿಯಸ್. ಅದರಿಂದ ಭಾರತ ಮೊಹಮ್ಮದ್ ಯೂನುಸ್ ಅವರ ಜೊತೆ ಮಾತುಕತೆ ನಡೆಸಲೇಬೇಕಿತ್ತು. ಆದರೆ ನಮ್ಮ ಮಾಧ್ಯಮ ಕೂತ್ಕೊಂಡು, ಓ ಭಾರತ ಪ್ರಧಾನಿ ಯೂನುಸ್ ಜೊತೆ ಮಾತನಾಡುವುದಿಲ್ಲ, ಯೂನುಸ್ ಅವರು ಆಯ್ಕೆಯಾದಂಥ ಪ್ರಧಾನಿ ಅಲ್ವೇ ಅಲ್ಲ, ಅವರು ಕೇವಲ ಅಡ್ವೈಸರು ಅಂಥೇಳಿ ಎಲ್ಲ ಪ್ರಚಾರ ಮಾಡಿ ನಮ್ಮ ಮಾಧ್ಯಮಗಳು ಕೂತಿದ್ದು. ಬಟ್ ನಮ್ಮ ವಿದೇಶಾಂಗ ಸಚಿವಾಲಯ ಭಾಳ ಸರಿಯಾದ ಒಂದು ಅಡ್ವೈಸನ್ನು ಪ್ರಧಾನಿಯವರಿಗೆ ಮಾಡಿದ್ರು ಅಂತ ಅನ್ಸುತ್ತೆ. ಇಲ್ಲ, ನೀವು ಹಂಗೆ ಮಾಡೋಕ್ಕಾಗಲ್ಲ, ಅಂತಾರಾಷ್ಟ್ರೀಯ ವ್ಯವಹಾರ ಇದು, ಯಾರು ಎಮೋಷ್ನಲ್ ಆಗಿ ಚಡ್ಡಿ ಭಕ್ತರ ಟೈಪ್ ವ್ಯವಹಾರ ಮಾಡೋಕ್ಕಾಗಲ್ಲ. ನೀವು ಸದಾ ವತ್ಸಲ ಅಂತ ಹೇಳಿದ್ರೆ ನಾಗ್ಪುರಕ್ಕೆ ಹೋಗಿ ಹೇಳಿ, ನೋ ಇಶ್ಯೂ. ಬೆಳಗ್ಗೆ ಎದ್ಬಿಟ್ಟು ಪೂಜೆ ಗಂಟೆ ಹೊಡೆದ್ರೆ ಹೊಡೀರಿ, ಬಟ್ ಅಂತಾರಾಷ್ಟ್ರೀಯ ಸಂಬಂಧ ಹಂಗಿರಲ್ಲ, ಅದು ವೈಯಕ್ತಿಕ ದ್ವೇಷದ ಮೇಲೆ ನಿಲ್ಲಲ್ಲ. ಅದು ಯಾವುದೋ ಒಂದು ದೇಶದಲ್ಲಿ ಒಳಗ ನಡೆದ ಆಂತರಿಕ ಕ್ಷಿಪ್ರ ಕ್ರಾಂತಿಯನ್ನು ನಾನು ವಿರೋಧ ಮಾಡ್ತೀನಿ, ಅದನ್ನು ನಡೆಯಲ್ಲ. ಯಾವ ಸರ್ಕಾರ ಇದೆಯೋ ಅವ್ರ ಜೊತೆ ಸಮಾಲೋಚನೆ ನಡೆಸಬೇಕು ಅನ್ನುವ ಅಡ್ವೈಸ್ ಏನಿದೆ ಅದು ವಿದೇಶಾಂಗ ಇಲಾಖೆಯಿಂದ ಪ್ರಧಾನಿಯವರು ಬಂತು ಕಾಣುತ್ತೆ. ಆದ್ದರಿಂದ ಪ್ರಧಾನಿಯವರು ಯೂನುಸನ್ನು ಭೇಟಿ ಮಾಡುವುದಕ್ಕೆ ಒಪ್ಪಿಗೆ ಕೊಟ್ಟರು. ಸೊ ಸುಮಾರು 40 ನಿಮಿಷಗಳ ಕಾಲ it was a very fruitful discussion. ಎರಡೂ ದೇಶದ ದೃಷ್ಟಿಯಿಂದ ಇದು ಮಹತ್ವದ ಡಿಸ್ಕಷನ್. ಎರಡು ರೀತಿ, ಒಂದು ಸಿ ಜೈಶಂಕರ್ ಅವರ ನೀಡಿರುವ ಹೇಳಿಕೆ ಏನಿದೆ, ಪ್ರತ್ಯುತ್ತರ ಭಾಳ ಮಹತ್ವದ್ದು. ಆ ಮೂಲಕ ಯುನುಸ್ ಅವರನ್ನು ಬಗ್ಗಿಸುವ ಕೆಲಸವನ್ನು, ಅವರಿಗೆ ಸೆಡ್ಡು ಹೊಡೆಯುವ ಕೆಲಸವನ್ನು ಜೈಶಂಕರ್ ಮಾಡಿದ್ರು. ಅದಕ್ಕೆ ಮುಂದುವರೆದ ಭಾಗವಾಗಿ ಇವತ್ತು ಪ್ರಧಾನಿ ಮತ್ತು ಯುನುಸ್ ನಡುವಿನ ಮಾತುಕತೆ ಏನಿದೆ ಅದು ಈ ಎರಡು ದೇಶಗಳ ಕೆಟ್ಟು ಹೋದ ಸಂಬಂಧವನ್ನು ಸ್ವಲ್ಪ ಮಟ್ಟಿಗೆ ಸುಧಾರಿಸುವಂತೆ ಮಾಡಿದೆ. ಇನ್ನು ಮಾತುಕತೆ ಭಾಳ, ಈಗ ಗಂಗಾ ನದಿ ನೀರು ಹಂಚಿಕೆ ಆಗಲಿ, ತೀಸ್ತಾ ಯೋಜನೆ ಇರಲಿ, ಇದೆಲ್ಲ ಮಾತುಕತೆ ಮೂಲಕ ಬಗೆಹರಿಸಬೇಕು ಹೊರತು ತ್ರಿಶೂಲ ಇಟ್ಕೊಂಡು ತಿರಿಸಿ ಮಾಡೋಕ್ಕಾಗಲ್ಲ. ಇಂಟರ್ನ್ಯಾಷನಲಿ ತ್ರಿಶೂಲ ಇಟ್ಕೋಬೋದು ನಮ್ಮ ಇವ್ರ ಟೈಪ್, ಇಲ್ಲಿ ಕೆಲವರು ಇದ್ದಾರೆ ನೋಡಿ, ತ್ರಿಶೂಲ ಹಿಡ್ಕೊಳ್ಳೋದು, ದೊಣ್ಣೆ ಹಿಡ್ಕೊಳ್ಳೋದು, ತೀರ್ಸೋದು, ಹೆದರ್ಸೋದು, ಇಂಥ ಕೆಲಸ ಇಲ್ಲಿ ಮಾಡ್ಕೋಬೋದು ಅಷ್ಟೇ. ಅಂತಾರಾಷ್ಟ್ರೀಯ ಸಂಬಂಧಗಳಲ್ಲಿ ಹಂಗೆ ಮಾಡೋಕ್ಕಾಗಲ್ಲ. ಅಂತಾರಾಷ್ಟ್ರೀಯ ಸಂಬಂಧ we should be more diplomatic. So ಈ ದೃಷ್ಟಿಯಿಂದ ಇವತ್ತು ಭಾರತ ಹೆಚ್ಚು ಡಿಪ್ಲೊಮ್ಯಾಟಿಕ್ ಆಗಿ ವ್ಯವಹಾರ ಮಾಡಿದೆ ಅಂತಲೇ ಅನಿಸುತ್ತೆ. Modi also did it. So Modi ಮಾತನಾಡೋಕೆ ಒಪ್ಕೊಂಡ್ರು. ಅವರ ಹಳೆ ಪೂರ್ವಾಶ್ರಮ ಅಂತಾರೆ, ಪೂರ್ವಾಶ್ರಮ ನೆನಪಿಟ್ಕೊಬಿಟ್ರೆ ಅವರು ಸದಾವತ್ಸಲ ಅಂತ ಬೈದ್ಬಿಟ್ಟು ಮಾತಾಡಲ್ಲ ಅನ್ಬೇಕಾಗಿತ್ತು. ಬಟ್ ಹಾಗಾಗಲ್ಲ ಅನ್ನೋದು ಅವರಿಗೂ ಗೊತ್ತಾಗಿದೆ. Anyway, it's very important development. ಮುಂದೇನಾಗುತ್ತೆ ಅನ್ಸೋದು ನೋಡೋಣ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಮಾತಾಡ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.